ಸಸ್ಯಪ್ರೇಮಿಗಳಿಗೆ ನಮಸ್ಕಾರ. ಹಲವಾರು ಆರೋಗ್ಯಕರ ಪ್ರಯೋಜನಗಳನ್ನು ಹೊಂದಿರುವಂತಹ ಅಮೂಲ್ಯವಾದ ಗಿಡ ಅಂದರೆ ತುಳಸಿ ಗಿಡ. ಇದೊಂದು ಪವಿತ್ರವಾದ ಗಿಡ. ಮನೆಯಲ್ಲಿ ತುಳಸಿ ಕಟ್ಟೆಯನ್ನು ಇಟ್ಕೊಳ್ಳೋದು ಅಥವಾ ತುಳಸಿ ಕಟ್ಟೆ ಇಟ್ಕೊಳ್ಳೋಕ್ಕೆ ಜಾಗ ಇಲ್ಲ ಅನ್ನೋರು ಸಣ್ಣ ಪಾಟಲ್ಲಾದರೂ ಒಂದು ತುಳಸಿ ಗಿಡವನ್ನು ಇಟ್ಕೊಂಡ್ರೆ ಆ ಮನೆಗೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಇಂತಹ ಪವಿತ್ರವಾದ ತುಳಸಿ ಗಿಡವನ್ನು ಹೇಗೆ ಬೆಳೆಸೋದು ಅನ್ನೋದನ್ನು ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತೋರಿಸ್ತಾ ಇದ್ದೇನೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ. ನಾನು ಹೇಳುವ ಟಿಪ್ಸನ್ನು ಫಾಲೋ ಮಾಡಿದರೆ ಖಂಡಿತವಾಗಿಯೂ ನಿಮ್ಮ ಮನೆಯಲ್ಲಿ ತುಳಸಿ ಉದ್ಯಾನವನ್ನೇ ನಿರ್ಮಾಣ ಮಾಡ್ಬೋದು. ಈ ತುಳಸಿ ಗಿಡವನ್ನು ನೆಡುವಾಗ ಮರಳು ಮಿಶ್ರಿತ ಮಣ್ಣನ್ನು ತಗೊಂಡ್ಬಿಟ್ಟು ಅದಕ್ಕೆ ಸ್ವಲ್ಪವೇ ಸ್ವಲ್ಪ ಕೊಟ್ಟಿಗೆ ಗೊಬ್ಬರವನ್ನು ಹಾಕಿ ನೆಡಬೇಕು. ಯಾವುದೇ ಕಾರಣಕ್ಕೂ ನೀವು ಕೆಮಿಕಲ್ ಗೊಬ್ಬರವನ್ನು ಹಾಕಲೇಬಾರ್ದು, ಆರ್ಗ್ಯಾನಿಕ್ ಗೊಬ್ಬರವನ್ನು ಮಾತ್ರ ಹಾಕಬೇಕು. ಈ ಮಣ್ಣನ್ನು ಆಯ್ಕೆ ಮಾಡಿಕೊಳ್ಳುವಾಗ ಜಿಡ್ಡು ಜಿಡ್ಡಾದ ಮಣ್ಣನ್ನು ಆಯ್ಕೆ ಮಾಡ್ಕೋಬಾರ್ದು. ನೀರು ತುಂಬ ನಿಲ್ಲುವಂತಹ ಮಣ್ಣನ್ನು ಆಯ್ಕೆ ಮಾಡಿಕೊಂಡ್ರೆ ಈ ಗಿಡ ಚೆನ್ನಾಗಿ ಬರಲ್ಲ. ಇದರ ಎಲೆ ಎಲ್ಲ ಹಳದಿ ಆಗುತ್ತೆ, ಹಾಗೆ ಗಿಡ ತುಂಬ ಸೊಕ್ಕಿ ಬೆಳೆದು ಇದರ ಬೇಗ ಬೆಳವಣಿಗೆ ಆಗುತ್ತೆ, ಹಾಗಾಗಿ ಚೆನ್ನಾಗಿ ಕಾಣಲ್ಲ ಗಿಡ. ಈ ತುಳಸಿ ಗಿಡಕ್ಕೆ ಪ್ರತಿನಿತ್ಯ ನೀರನ್ನು ಹಾಕಬೇಕು, ಆದರೆ ಅತಿಯಾಗಿ ನೀರನ್ನು ಹಾಕಬಾರ್ದು. ಈ ತುಳಸಿ ಗಿಡದ ಬುಡದಲ್ಲಿ ನೀರು ಯಾವುದೇ ಕಾರಣಕ್ಕೂ ನಿಲ್ಲುವ ಹಾಗೆ ನೀರನ್ನು ಹಾಕಬಾರ್ದು. ಇದು ನೋಡಿ, ನಮ್ಮ ಮನೆಯ ಇಂಟರ್ಲಾಕಲ್ಲಿ ಹುಟ್ಟಿರುವಂತಹ ತುಳಸಿ ಗಿಡ. ಇದು ಅದಾಗೆ ಬೀಜದಿಂದ ಹುಟ್ಟಿರುವಂತಹ ಗಿಡ. ಇದಕ್ಕೆ ಯಾರೂ ಗೊಬ್ಬರವನ್ನು ಹಾಕಿಲ್ಲ, ನೀರನ್ನು ಹಾಕಿಲ್ಲ. ಆದರೂ ಇದು ಎಷ್ಟು ಚೆನ್ನಾಗಿ ಬೆಳೆದಿದೆ ಅಂದರೆ ತುಳಸಿ ಕಟ್ಟೆಯಲ್ಲಿರುವಂತಹ ನಾವು ಆರೈಕೆ ಮಾಡಿ ನೆಟ್ಟಿರುವಂತಹ ತುಳಸಿ ಗಿಡಕ್ಕಿಂತನೂ ತುಂಬಾ ಚೆನ್ನಾಗಿ ಬಂದಿದೆ ಇದು. ಈ ತುಳಸಿ ಗಿಡಕ್ಕೆ ಅತಿಯಾಗಿ ಗೊಬ್ಬರವನ್ನು ಹಾಕಬಾರ್ದು, ಜೊತೆಗೆ ಅತಿಯಾಗಿ ನೀರನ್ನು ಹಾಕಬಾರ್ದು ಅನ್ನೋದು ಈ ಗಿಡವನ್ನು ನೋಡಿದರೆ ನಮಗೆ ಗೊತ್ತಾಗತ್ತೆ.
ಈ ತುಳಸಿ ಗಿಡ ದಟ್ಟವಾಗಿ ಪೊದೆ ಥರ ಬೆಳಿಬೇಕು ಅಂದರೆ ಇದಕ್ಕೆ ಪಿಂಚಿಂಗ್ ಮಾಡೋದು ಮುಖ್ಯ. ಗಿಡ ನೆಟ್ಟು ಸ್ವಲ್ಪ ದಿನ ಆದಮೇಲೆ, ಒಂದು 10 ದಿನ ಆದಮೇಲೆ ನಿಮಗೆ ಗೊತ್ತಾಗುತ್ತೆ ಆ ಗಿಡ ಬೇರು ಕೊಟ್ಟಿದೆ ಅಂತ. ಹಾಗೆ ಸ್ವಲ್ಪ ಚಿಗುರೋಕೆ ಸ್ಟಾರ್ಟ್ ಆಗಿದೆ ಅಂತ ನಿಮ್ಗೆ ಅನಿಸಿದ ತಕ್ಷಣ ಅದರ ತುದಿಯನ್ನು ನೀವು ಚಿವುಟಬೇಕು. ತುದಿಯನ್ನು ಚಿವುಟಿ ಒಂದು ವಾರಕ್ಕೆ ಅದು ಮತ್ತೆ ಕವಲು ಕವಲಾಗಿ ಬರುತ್ತೆ. ಆಮೇಲೆ ಏನು ಕವಲಾಗಿ ಬರುತ್ತೆ ಅದರ ತುದಿಯನ್ನು ಚಿವುಟಬೇಕು. ನೋಡಿ, ನಾನು ಇಷ್ಟೇ ಚಿಕ್ಕ ಗಿಡವನ್ನು ನನ್ನ ಮಗಳ ಕೈಯಲ್ಲಿ ಈ ತುಳಸಿ ಕಟ್ಟೆಗೆ ನೆಡೆಸಿದ್ದೆ. ನೋಡಿ, ಇಲ್ಲಿ ನೋಡ್ಬೋದು ನೀವು ಏನು ಕವಲು ಬಂದಿದೆ, ಅದಕ್ಕಿಂತ ಕೆಳಗೆ ಅಷ್ಟೇ ಉದ್ದ ಇರುವಂತಹ ಗಿಡವನ್ನು ನಾನು ನನ್ನ ಮಗಳ ಕೈಯಲ್ಲಿ ನೆಡೆಸಿದ್ದು ಈ ತುಳಸಿ ಕಟ್ಟೆಗೆ. ಅಲ್ಲಿ ನಾನು ತುದಿ ಚಿವುಟಿದ ಮೇಲೆ ಅಷ್ಟು ಕೊಂಬೆ ಬಂತು. ಆಮೇಲೆ ಮತ್ತೆ ಅದು ಎಕ್ಸ್ಟ್ರಾ ಕೊಂಬೆ ಬಂದಾದಮೇಲೆ ಅದ್ರ ತುದಿಯನ್ನು ಚಿವುಟಿದ ಮೇಲೆ ಈ ರೀತಿ ಕೊಂಬೆ ಕೊಂಬೆಗಾಗಿ ಕವಲು ಕವಲಾಗಿ ಇಷ್ಟೊಂದು ಕೊಂಬೆ ಬಂದಿದೆ ನೋಡಿ. ನೋಡಿ, ಈ ರೀತಿ ಮತ್ತೆ ಕೊಂಬೆಗಳು ಬಂದಿರುತ್ತಲ್ವ, ಅದರ ತುದಿಯನ್ನು ಚಿವುಟಿದಾಗ ಅದರ ಬುಡದಲ್ಲಿ ಎಕ್ಸ್ಟ್ರಾ ಕೊಂಬೆಗಳು ಹುಟ್ಟೋಕೆ ಸ್ಟಾರ್ಟ್ ಆಗುತ್ತೆ. ಹೀಗೆ ನೀವು ಮಾಡ್ತಾ ಇದ್ದರೆ ತುಳಸಿ ಗಿಡ ತುಂಬಾ ದಟ್ಟವಾಗಿ ಬೆಳೆಯುತ್ತೆ, ತುಂಬ ಬುಷಿಯಾಗಿ ಬೆಳೆಯುತ್ತೆ. ತುಳಸಿ ಕಟ್ಟೆಯಲ್ಲಿ ನೆಟ್ಟಿರುವಂತಹ ತುಳಸಿ ಗಿಡದಿಂದ ತುಳಸಿಯನ್ನು ಎಲೆಯನ್ನು ಕಿತ್ತು ದೇವರಿಗೆ ಇಡಬಾರ್ದು ಅಂತ ಹೇಳ್ತಾರೆ. ಹಾಗಾಗಿ ನಾನು ಆ ಎಲೆಯನ್ನು ಕುಡಿಯನ್ನು ತುಳಸಿ ಗಿಡದ ಬುಡಕ್ಕೆ ಹಾಕ್ತೀನಿ. ದೇವರಿಗೆ ಇಡೋಕೆ ಅಂತಲೇ ಬೇರೆ ತುಳಸಿ ಗಿಡವನ್ನು ನೆಟ್ಕೊಂಡಿದ್ದೀನಿ. ನೋಡಿ, ಇದು ನಾನು ಎರಡನೇ ಸರಿ ಪಿಂಚಿಂಗ್ ಮಾಡಿರುವಂತಹ ಜಾಗ, ಇದು ಮೂರನೇ ಸರಿ ಪಿಂಚಿಂಗ್ ಮಾಡಿರುವಂತಹ ಜಾಗ. ನೋಡಿ, ಎರಡೂ ಕಡೆಯೂ ಎಷ್ಟು ಕೊಂಬೆ ಬಂದಿದೆ ನೋಡಿ, ಕವಲಾಗಿ ಕವಲಾಗಿ ಬಂದಿದೆ. ಹಾಗೆ ನೀವು ಪಿಂಚಿಂಗ್ ಮಾಡ್ತಾ ಹೋದಾಗೂ ತುಂಬಾ ಸುಳಿ ಬಂದು ತುಂಬಾ ಚಿಗುರು ಬಂದು ಕವಲಾಗ್ತಾ ಹೋಗುತ್ತೆ. ನೋಡಿ, ಇಲ್ಲೂ ನೀವು ನೋಡ್ತಾ ಇರ್ಬೋದು, ನಾನು ಪಿಂಚಿಂಗ್ ಮಾಡಿದ್ದ ಮೇಲೆ ಅಲ್ಲಿ ತುದಿಲಿ ಪಿಂಚಿಂಗ್ ಮಾಡಿದ್ದೀನಿ. ನೋಡಿ, ಇಲ್ಲಿ ಮತ್ತೆ ಎಕ್ಸ್ಟ್ರಾ ಕುಡಿ ಬಂದಿದೆ. ಈ ಕುಡಿಗಳು ಏನು ಸ್ವಲ್ಪ ದೊಡ್ಡ ಆದ ತಕ್ಷಣ ಅದನ್ನು ಸಹ ಅದರ ತುದಿಯನ್ನು ನೀವು ಪಿಂಚ್ ಮಾಡಬೇಕು. ಆವಾಗ ಇನ್ನೂ ಕವಲಾಗಿ ಬರುತ್ತೆ.
ಇನ್ನು ಈ ತುಳಸಿ ಕಟ್ಟೆಯನ್ನು ತುಂಬ ಬಿಸಿಲು ಬೀಳುವಂತಹ ಜಾಗದಲ್ಲಿ ಇಡಬೇಕು, ಆಗ ತುಂಬಾ ಚೆನ್ನಾಗಿ ಬರುತ್ತೆ ಈ ಗಿಡ. ತುಂಬ ಬಿಸಿಲು ಬೀಳುವಂತಹ ಜಾಗದಲ್ಲಿ ಇಟ್ಟಾಗ ಪ್ರತಿನಿತ್ಯ ನೀರನ್ನು ತಪ್ಪದೆ ಹಾಕಬೇಕು. ಎರಡು ಜಾತಿಯ ತುಳಸಿ ಗಿಡ ಇದೆ ನಮ್ಮ ಮನೆಯಲ್ಲಿ. ಈಗ ಏನು ನೋಡ್ತಾ ಇದ್ದೀರಾ ನೀವು, ಇದು ರಾಮ ತುಳಸಿ ನೋಡಿ, ಇದು ಕೃಷ್ಣ ತುಳಸಿ. ಈ ಥರ ತುಳಸಿ ಎಲೆಯಲ್ಲಿ ಕಪ್ಪು ಕಪ್ಪು ಏನಿರುತ್ತೆ, ಸ್ವಲ್ಪ ಕಪ್ಪು ಕಲರ್ ಇರುತ್ತೆ, ಇದು ಕೃಷ್ಣ ತುಳಸಿ. ಹಸಿರು ಕಲರ್ ಇರುತ್ತಲ್ಲ, ಅದು ರಾಮ ತುಳಸಿ. ಈ ತುಳಸಿ ಗಿಡವನ್ನು ನೀವು ಬೀಜದಿಂದನೂ ಸುಲಭವಾಗಿ ಬೆಳೆಸ್ಕೊಳ್ಬೋದು. ನೋಡಿ, ನಾನು ಈ ಪಾಟ್ಗೆ ಒಂದಷ್ಟು ತುಳಸಿ ಬೀಜವನ್ನು ಹಾಕಿ ಅದರ ಮೇಲೆ ಮಣ್ಣನ್ನು ಮುಚ್ಚಿಟ್ಟಿದ್ದೆ. ನೋಡಿ, ಎಷ್ಟು ಗಿಡ ಹುಟ್ಟಿದ್ದಾವೆ ಅಂದರೆ ತುಂಬ ತುಂಬ ಗಿಡ ಹುಟ್ಟಿದ್ದಾವೆ. ಎಷ್ಟು ಸುಲಭವಾಗಿ ನೀವು ಈ ತುಳಸಿ ಗಿಡವನ್ನು ಬೀಜದಿಂದನೂ ಬೆಳೆಸ್ಕೋಬೋದು. ಈ ತುಳಸಿ ಗಿಡವನ್ನು ನೆಡುವಾಗ ನಾನೇನು ಕೊಟ್ಟಿಗೆ ಗೊಬ್ಬರವನ್ನು ಹಾಕಿರ್ತೇನೆ ಅದಷ್ಟೇ. ಅದರ ನಂತರ ನಾನು ಯಾವುದೇ ರೀತಿಯಾದ ಗೊಬ್ಬರವನ್ನು ಇದಕ್ಕೆ ಹಾಕಲ್ಲ. ಆದರೆ ಪ್ರತಿ 15 ದಿನಕ್ಕೊಮ್ಮೆ ಇದಕ್ಕೆ ಒಂದು ಲಿಕ್ವಿಡ್ ಫರ್ಟಿಲೈಸರನ್ನು ಹಾಕ್ತೀನಿ. ಅದೇನೆಂದರೆ ನಿಮ್ಮ ಮನೆಯಲ್ಲೇ ಸಿಗುವಂತಹ ಕಾಫಿ ಪುಡಿಯ ಡಿಕಾಕ್ಷನ್ ಏನಿರುತ್ತೆ, ಆ ಡಿಕಾಕ್ಷನ್ಗೆ ನೀರು ಹಾಕಿಬಿಟ್ಟು ಪ್ರತಿ 15 ದಿನಕ್ಕೊಮ್ಮೆ ಒಂದು ಲೋಟ ಈ ತುಳಸಿ ಗಿಡಕ್ಕೆ ಹಾಕ್ತೀನಿ. ಆವಾಗ ಅದು ತುಂಬಾ ಚೆನ್ನಾಗಿ ಬರುತ್ತೆ. ಮತ್ತು ಯಾವುದೇ ರೀತಿಯ ಗೊಬ್ಬರವನ್ನು ನಾನು ಇದಕ್ಕೆ ಹಾಕಲ್ಲ. ನಮ್ಮ ಮನೆಯಲ್ಲಿ ತುಳಸಿ ಕಟ್ಟೆಯಲ್ಲಿರುವಂತಹ ತುಳಸಿ ಗಿಡಕ್ಕೆ ಇನ್ನೂ ಕೀಟ ಬಾಧೆ ಬಂದಿಲ್ಲ, ಅದರ ಎಲೆಗಳನ್ನೆಲ್ಲ ಯಾವುದೂ ತಿಂದಿಲ್ಲ. ಆದರೆ ನಾನು ಕೃಷ್ಣ ತುಳಸಿ ಅಂತ ಏನು ತೋರಿಸಿದೆ ನೋಡಿ, ಅದರ ಎಲೆಗಳನ್ನೆಲ್ಲ ಕೀಟಗಳು ತಿಂದು ಹಾಕಿದವೆ ನೋಡಿ, ನಿಮಗೆ ಕಾಣಿಸ್ತಾ ಇರ್ಬೋದು. ಈ ರೀತಿ ಆದಾಗ ನಾನು ಗಿಡಗಳಿಗೆ ನೀಮ್ ಆಯಿಲನ್ನು ಸ್ಪ್ರೇ ಮಾಡ್ತೀನಿ, ಬೇರೆ ಏನೂ ಸ್ಪ್ರೇ ಮಾಡೋಕ್ಕೆ ಹೋಗಲ್ಲ. ಸ್ಪ್ರೇ ಬಾಟಲ್ಗೆ ನೀಮ್ ಆಯಿಲನ್ನು 1 ಸ್ಪೂನ್ ಆಗೋಷ್ಟು ನೀಮ್ ಆಯಿಲನ್ನು ಹಾಕಿ ಅದಕ್ಕೆ ಪೂರ್ತಿ ನೀರನ್ನು ಹಾಕಿಬಿಟ್ಟು ಯಾವುದಾದ್ರೂ ಲಿಕ್ವಿಡ್ ಸೋಪ್ ಇರುತ್ತಲ್ಲ ಅದನ್ನು 1 ಸ್ಪೂನ್ ಹಾಕಿಬಿಟ್ಟು ಅದನ್ನು ಈ ಗಿಡಗಳಿಗೆ ಸ್ಪ್ರೇ ಮಾಡಿದಾಗ ಈ ಹುಳುಗಳ ಬಾಧೆ ಕಡಿಮೆ ಆಗುತ್ತೆ. ಈ ತುಳಸಿ ಗಿಡದ ಬಗ್ಗೆ ಚಿಕ್ಕಂದಿನಿಂದಲೂ ನಾವು ಫಾಲೋ ಮಾಡ್ಕೊಂಡು ಬಂದಿರುವಂತಹ ಕೆಲವು ನಂಬಿಕೆಗಳು ಯಾವುದಂದರೆ, ಈ ತುಳಸಿ ಗಿಡವನ್ನು ಮಧ್ಯಾಹ್ನ ಮೇಲೆ ನೆಡಬಾರ್ದು, ಹಾಗೆ ಮಧ್ಯಾಹ್ನದ ನಂತರ ಈ ತುಳಸಿ ಎಲೆಯನ್ನು ಕೀಳಬಾರ್ದು ಅಂತ ಹೇಳ್ತಾರೆ. ಹಾಗೆ ಏನಂದರೆ ಈ ತುಳಸಿ ಗಿಡವನ್ನು ಗಂಡಸರು ಮಾತ್ರ ನೆಡಬೇಕು, ಹೆಂಗಸರು ನೆಡಬಾರ್ದು ಅಂತ ಹೇಳ್ತಾರೆ.
ಈ ತುಳಸಿ ಎಲೆಯಿಂದ ಅನೇಕ ಆರೋಗ್ಯಕರ ಪ್ರಯೋಜನಗಳಿದ್ದಾವೆ. ಈ ತುಳಸಿ ಎಲೆಯ ಕಷಾಯವನ್ನು ಮಾಡಿ ಕುಡಿಯೋದ್ರಿಂದ ಕೆಮ್ಮು ಮತ್ತು ಕಫ ಇದ್ದಾಗ ತುಂಬ ಒಳ್ಳೆಯದು. ಹಾಗೆ ಮುಖದಲ್ಲೆಲ್ಲ ಹುಳುಕಡ್ಡೆಯಾಗಿ ಬಿಳಿ ಬಿಳಿ ಆಗಿರುತ್ತಲ್ವ, ಆಗ ಈ ತುಳಸಿ ರಸಕ್ಕೆ ಸ್ವಲ್ಪ ಉಪ್ಪನ್ನು ಸೇರಿಸಿ ಹಚ್ಚೋದ್ರಿಂದ ತುಂಬಾ ಬೇಗ ಗುಣ ಆಗುತ್ತೆ. ನಾನು ಹೇಳಿರುವಂತಹ ಈ ಟಿಪ್ಸನ್ನೆಲ್ಲ ಫಾಲೋ ಮಾಡಿ ನಿಮ್ಮ ಮನೆಯಲ್ಲೂ ನೀವು ತುಳಸಿ ವನವನ್ನು ನೀವೇ ಸೃಷ್ಟಿ ಮಾಡ್ಕೋಬೋದು. ಸಾಧ್ಯ ಆಗಿಲ್ಲ ಅಂದರೆ, ಜಾಗ ಇಲ್ಲ ಅಂದರೆ ಒಂದು ಪಾಟಲ್ಲಾದರೂ ಒಂದು ತುಳಸಿ ಗಿಡವನ್ನು ಪ್ರತಿಯೊಬ್ಬರು ನಿಮ್ಮ ಮನೆಯಲ್ಲಿ ನೆಟ್ಕೊಳ್ಳಿ ಅಂತ ಹೇಳ್ತಾ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you.